ಹಲೋ ಫ್ರೆಂಡ್ಸ್, ಇವತ್ತು ನಾವು ಹಾಗಲಕಾಯಿದು ಮೆಣಸಿನಕಾಯಿ ಮಾಡುವ. ಸೇಮ್ ನಾವು ಹೇಗೆ ಮಾವಿನಕಾಯಿದು ಮತ್ತು ಅನಾನಸಿದು ಮಾಡ್ತೇವೆ ಅದೇ ರೀತಿ. ಇಲ್ಲಿ ನಾನು ಒಂದು ಮೂರು ನಾಲ್ಕು ಹಾಗಲಕಾಯಿಯನ್ನು ಕಟ್ ಮಾಡಿ ಅದರ ನಡುವಿನ ಬೀಜ ತೆಗೆದು ಸಣ್ಣದಾಗಿ ಹೆಚ್ಚಿಟ್ಟಿದ್ದೇನೆ. ಮೊದಲಿಗೆ ಮಸಾಲೆ ತೆಗಿಲಿಕ್ಕೆ ನಾನು ಪ್ಯಾನ್ ಇಟ್ಟು ಒಂದು ಸ್ಪೇ ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಈಗ ಅದಕ್ಕೆ ಒಂದು ಸ್ಪೂನು ಕಡಲೆಬೇಳೆ ಹಾಕಿ ಅದನ್ನು ಒಂದು ಅರ್ಧ ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ಒಂದು ಸ್ಪೂನು ಉದ್ದಿನಬೇಳೆ ಹಾಕುವ, ಅದನ್ನು ಕೂಡ ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನು ಬಿಳಿ ಎಳ್ಳು ಹಾಕ್ತಾ ಇದ್ದೇನೆ. ಬಿಳಿ ಎಳ್ಳು ಇಲ್ಲದಿದ್ದರೆ ನೀವು ಕಪ್ಪು ಎಳ್ಳು ಕೂಡ ಸೇರಿಸಬಹುದು. ಅದನ್ನು ನಾವು ಒಂದು ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ನಾಲ್ಕರಿಂದ ಐದು ಒಣಮೆಣಸು ಹಾಕ್ತಿದ್ದೇನೆ. ನಿಮಗೆ ಸ್ವಲ್ಪ ಖಾರ ಬೇಕಿದ್ದರೆ ಆರರಿಂದ ಏಳು ಹಾಕಿ. ಇದು ಫ್ರೈ ಆದ ನಂತರ ಎಲ್ಲವನ್ನು ನಾವು ಮಿಕ್ಸರ್ ಜಾರಿಗೆ ಹಾಕುವ. ಹಾಕಿ ಅದಕ್ಕೀಗ ನಾವು ಒಂದು ಅರ್ಧ ಸ್ಪೂನು ಅರಶಿನ ಪುಡಿ ಸೇರಿಸುವ, ಒಂದು ಲಿಂಬೆ ಗಾತ್ರದಷ್ಟು ಹುಳಿಯನ್ನು ಕೂಡ ಹಾಕುವ, ಮತ್ತು ಒಂದು ಕಪ್ಪು ಫ್ರೆಶ್ ತೆಂಗಿನಕಾಯಿಯನ್ನು ಹಾಕಿ ನಾವು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಬಿಡುವ. ಈಗ ನಾವು ಒಂದು ಪಾತ್ರೆ ಇಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ ಒಂದು ಸ್ಪೂನು ಸಾಸಿವೆ ಹಾಕುವ. ಸಾಸಿವೆ ಸಿಡಿಯುವಾಗ ಅರ್ಧ ಸ್ಪೂನು ಉದ್ದಿನಬೇಳೆಯನ್ನು ಕೂಡ ಸೇರಿಸುವ. ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಬೇಕು. ಈಗ ಅದಕ್ಕೆ ನಾನು ಎರಡು ಸಣ್ಣದಾಗಿ ಹೆಚ್ಚಿಟ್ಟಂತಹ ಮೆಣಸಿನಕಾಯಿಯನ್ನು ಸೇರಿಸ್ತಾ ಇದ್ದೇನೆ. ಅದನ್ನು ಕೂಡ ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವ. ನಾನು ಹೆಚ್ಚಿಟ್ಟಂತಹ ಹಾಗಲಕಾಯಿಯನ್ನು ಅರ್ಧ ಗಂಟೆ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೇನೆ. ಈಗ ನಾನು ಅದನ್ನು ತೆಗೆದು ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಯಲ್ಲಿಯೇ ನಾವು ಒಂದು ಹತ್ತು ನಿಮಿಷ ಸ್ಲೋ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಬೇಕು. ಈಗ ಹತ್ತು ನಿಮಿಷ ಆಯಿತು. ಈಗ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಮತ್ತು ಒಂದು ಚಮಚ ದೊಡ್ಡ ಚಮಚದಲ್ಲಿ ನಾನು ಬೆಲ್ಲದ ಹುಡಿ ಹಾಕ್ತಾ ಇದ್ದೇನೆ. ಎಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕಡೆದಂತಹ ಮಸಾಲವನ್ನು ನಾವು ಇದಕ್ಕೆ ಸೇರಿಸುವ. ಸೇರಿಸಿ ನೀರನ್ನು ನೋಡಿಕೊಂಡು ಹಾಕುವ. ನಾನು ಇದು ತುಂಬ ತೆಳುವಾಗಿ ಮಾಡಿಲ್ಲ, ಸ್ವಲ್ಪ ದಪ್ಪ ಮಾಡಿದ್ದೇನೆ. ಈಗ ನಾವು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಅದನ್ನು ನಾವು ಬಾಯ್ಲ್ ಮಾಡಬೇಕು. ಈಗ ಚೆನ್ನಾಗಿ ಕುದಿ ಬಂದಿದೆ. ಈಗ ನಾವು ಫ್ಲೇಮನ್ನು ಸ್ಲೋ ಇಟ್ಟು ಪುನಃ ಐದು ನಿಮಿಷ ಅದನ್ನು ಪುನಃ ಬಾಯ್ಲ್ ಮಾಡಬೇಕು. ನಡು ನಡುವಿನಲ್ಲಿ ಸೌಟಲ್ಲಿ ಕೈ ಆಡಿಸ್ತಾ ಇರಬೇಕು. ಈಗ ನೋಡಿ ರೆಡಿಯಾಗಿದೆ. ಇನ್ನು ನಾವು ಗ್ಯಾಸನ್ನು ಆಫ್ ಮಾಡುವ. ರುಚಿಯಾದ ಹಾಗಲಕಾಯಿ ಮೆಣಸಿನಕಾಯಿಲಿ ರೆಡಿಯಾಗಿದೆ. ನಾವು ಇದನ್ನು ಬಿಸಿ ಅನ್ನಕ್ಕೆ, ಚಪಾತಿಯೊಂದಿಗೆ, ರೊಟ್ಟಿಯೊಂದಿಗೆ, ದೋಸೆಯೊಂದಿಗೆ, ಯಾವುದರೊಟ್ಟಿಗೆ ಸೇರಿಸಿ ನಾವು ತಿನ್ನಬಹುದು. ಓಕೆ ಫ್ರೆಂಡ್ಸ್, ಈ ರೆಸಿಪಿಯನ್ನು ನೀವು ಖಂಡಿತವಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇಂದಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.